ಹಿರಿಯರು ಒಂದು ಮಾತು ಹೇಳ್ತಿರ್ತಾರೆ, ಮಕ್ಕಳಿಗೆ ದುಡ್ಡಿನ ಬೆಲೆ ತಿಳಿಸ್ಬೇಕು, ದುಡ್ಡಿನ ಬೆಲೆ ತಿಳಿಸ್ಬೇಕು ಅಂತ. ಯಾಕೆ ಹೇಳ್ತಾರಂದರೆ, ತಂದೆ ತಾಯಿ ಆದವರು ಎರ್ರ ಬಿರ್ರಿ ಕೇಳಿ ಕೇಳಿದಷ್ಟು ದುಡ್ಡು ಕೊಡಬೇಡಿ ಮಕ್ಕಳಿಗೆ, ದುಡ್ಡಿನ ಬೆಲೆ ಗೊತ್ತಾಗೋದಿಲ್ಲ. ಆ ದುಡ್ಡು ಹೆಂಗೆ ಬರುತ್ತೆ? ಆ ದುಡ್ಡು ಬರೋದಕ್ಕೆ ತಂದೆ ತಾಯಿ ಆದಂಥವ್ರು ಎಷ್ಟು ಕಷ್ಟಪಡ್ತಾರೆ, ಎಷ್ಟು ದುಡಿತಾರೆ ಅನ್ನೋದನ್ನು ತಿಳಿಸಿಕೊಟ್ಟಾಗ ಖರ್ಚು ಮಾಡುವಾಗ ಯೋಚನೆ ಮಾಡ್ತಾರೆ ಮಕ್ಕಳು ಅನ್ನೋದು ಅದರ ನೀತಿ. ಈ ಮಾತು ಯಾಕೆ ಬಂತಪ್ಪ ಅಂದರೆ, ಹಾಗೆ ಪ್ರತಿಯೊಂದರ ಬೆಲೆನೂ ತಿಳಿಸ್ಬೇಕು. ನಾವು ಅಪ್ಪ ಕೊಟ್ಟಂಥ ಖರ್ಚಿಗೆ ಕೊಟ್ಟಂಥ ಪಾಕೆಟ್ ಮನಿ ಪುಗ್ಸಟ್ಟೆ ಬಂದಿದ್ದಲ್ಲ, ಅದಕ್ಕೋಸ್ಕರ ಆತ ಬೆವರು ಹರಿಸ್ತಾನೆ ಅನ್ನೋ ಅರಿವು ಇದ್ದಾಗ ಮಕ್ಕಳು ಬೇಕಾಬಿಟ್ಟಿ ಖರ್ಚು ಮಾಡೋದಿಲ್ಲ. ಹಾಗೆ ಅದರ ಬೆಲೆ, ಪ್ರತಿಯೊಂದರ ಬೆಲೆನೂ ತಿಳಿಸ್ಬೇಕು ನಾವು. ಮಕ್ಕಳು ಅಂದರೆ ಮುಂದಿನ ತಲೆಮಾರು, ದುಡ್ಡು ಅಂದರೆ ಪರಂಪರೆ, ಧರೋಹರ್, ಬೆಲೆ ತಿಳಿಸ್ಬೇಕು. ಹಾಗೆ ರಾಮ ಮಂದಿರ ಹೋಗಿ ನಿಂತ್ಕೊಂಡು, ಓ ಸಖತ್ತಾಗಿದೆ, ದೊಡ್ಡದಾಗಿದೆ, ಮಸ್ತ್ ಕೆತ್ತಿದ್ದಾರೆ, ಅಷ್ಟೇ ಅಲ್ಲ, ಅದು ಅಲ್ಲಿ ಬರೋದಕ್ಕೆ ಕಾರಣ ಆಗಿದ್ದೇನು ಅನ್ನೋದು ಗೊತ್ತಾಗಬೇಕು. ಸುಮ್ಮನೆ ಬಂದಿದ್ದಲ್ಲ ಅದು. ಯಾರೋ ಒಂದಷ್ಟು ಜನರಿಗೆ ರಾಮ ಮಂದಿರ ಮಾಡಿಸ್ಬೇಕು ಅನ್ನಿಸ್ತು, ಇನ್ನೊಂದಷ್ಟು ಜನರ ಹತ್ರ ದುಡ್ಡು ಕೇಳಿದ್ರೆ ಮಂದಿರ ಮಾಡೋಣ ಕೊಡ್ರಿ ಅಂದರು, ಒಂದಷ್ಟು ಜನ ದುಡ್ಡು ಕೊಟ್ಟರು, ಯಾವ ಮಂದಿರ ಕೆತ್ತು ನಿಲ್ಲಿಸ್ಬಿಟ್ರು. ಹಾಗೆಲ್ಲ ಅದಾಗಿದ್ದು. ಪ್ರತಿಯೊಂದರ ಬೆಲೆ ತಿಳಿಸ್ಬೇಕು. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಸ್ವಾತಂತ್ರ್ಯದ ಬೆಲೆ ಅಂತ ತಿಳಿಸಿಲ್ಲ ನಾವು ಸರಿಯಾಗಿ. ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆಯಲ್ಲ, ಅದಕ್ಕೆ ನಾವು ತೆತ್ತಿರುವ ಬೆಲೆ ಏನು ಅನ್ನೋದನ್ನು ತಿಳಿಸಿಲ್ಲ. ಒಂದು ಪಾರ್ಶ್ವವನ್ನು ಹೇಳ್ತಾ ಬಂದ್ವಿ, ಉಪವಾಸ ಕೂತ್ಕೊಂಡ್ವಿ, ಸತ್ಯಾಗ್ರಹ ಮಾಡಿದ್ವಿ, ಸ್ವಾತಂತ್ರ್ಯ ಕೊಟ್ಟು ಹೋದರು ಬ್ರಿಟಿಷರು ಅಂತ. ಲಕ್ಷಾಂತರ ಜನರ ಬಲಿದಾನ ಆಗಿದೆ ಅದಕ್ಕೆ. ಬ್ರಿಟಿಷರ ಗುಂಡಿಗೆ ಎದೆ ಒಡ್ಡಿದ್ದಾರೆ, ಅವರ ನೇಣಗಂಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಹೆಣಗಳ ತೇಲಾಡಿದಾವೆ. ಅಪರಿಚಿತ ಜೈಲುಗಳಲ್ಲಿ ಶಿಕ್ಷೆಗೊಳಗಾಗಿ ಕೊರಗಿ ಕೊರಗಿ ನರಳಿ ನರಳಿ ಸತ್ತೋಗಿದ್ದಾರೆ. ಅವರೆಲ್ಲರ ಹೋರಾಟದ ಫಲವಾಗಿ 1942ರಲ್ಲಿ ಸ್ವಾತಂತ್ರ್ಯ ಬಂತು. ದೇದಿ ಹಮೆ ಆಜಾದಿ ಬಿನಾ ಖಡ್ಗ ಬಿನಾ ಢಾಲ್ ಸಾ ಬರಮತಿ ಕೆ ಸಂತ ತೂನೆ ಕರ್ದಿಯಾ ಕಮಾಲ್ ಇದೆಯಲ್ಲ, ಅದು ಒಂದು ಪಾರ್ಟ್ ಅದು ಸ್ವಾತಂತ್ರ್ಯ ಹೋರಾಟದಲ್ಲಿ. ಈ ಬಲಿದಾನದ ಕಥೆ ಹೇಳಿದಾಗ ನಮಗೆ ಬಂದಿರುವ ಸ್ವಾತಂತ್ರ್ಯವನ್ನು ಎಷ್ಟು ಜವಾಬ್ದಾರಿಯಿಂದ ನಾವು ನೋಡ್ಕೋಬೇಕು ಅನ್ನೋ ಪರಿಜ್ಞಾನ ಬರುತ್ತೆ. ಪರಿಜ್ಞಾನ ಅವಾಗ ಬರೋದು. ಹಾಗೆ ಈ ರಾಮ ಮಂದಿರ ಹೆಂಗೆ ನಿರ್ಮಾಣ ಆಯಿತು ಅನ್ನುವುದರ ಕಥೆ ಮುಂದಿನ ತಲೆಮಾರಿಗೆ ಗೊತ್ತಾದಾಗ, ಪುರಾತನ ಯಾವುದೋ ಮಂದಿರಕ್ಕೆ ಹೋದಾಗ ಆ ಮಂದಿರ ಯಾಕಿಷ್ಟು ಚೆನ್ನಾಗಿ ಇನ್ನೂ ನಿಂತ್ಕೊಂಡಿದೆ ಅನ್ನೋದು ನಮಗೆ ಗೊತ್ತಿರಬೇಕು. ಬೇಲೂರಿಗೆ ಹೋದಾಗ ಈ ದೇವಸ್ಥಾನ ಇಷ್ಟು ಚೆನ್ನಾಗಿ ಇನ್ನೂ ನಿಂತ್ಕೊಂಡಿರೋದಕ್ಕೆ ಕಾರಣ ಏನು? ಹಂಪಿಗೆ ಹೋದಾಗ ಇದು ಹಾಳಾಗಿ ಹೋಗೋದಕ್ಕೆ ಕಾರಣ ಏನು?
ಸೆನ್ಸ್ ಆಫ್ ಹಿಸ್ಟ್ರಿ ಅಂದ್ರೆ ಅದು ಇತಿಹಾಸ ಹೀಗೆ ಇತ್ತು. ಉದ್ದೇಶ ಏನದನ್ನು ಕಲಿಯೋದು? ಆಗ ಆದ ತಪ್ಪುಗಳು ಭವಿಷ್ಯದಲ್ಲಿ ಮರುಕಳಿಸಬಾರದು. ಇತಿಹಾಸದ ಸೋಲ್ ಪರ್ಪಸ್ ಅದು. ಯಾಕೆ ಓದ್ತೀವಿ ನಾವು ಹಿಸ್ಟ್ರಿನ? ಹಿಂದಾಗಿದ್ದು ಮುಂದಾಗಬಾರದು ಅಂತ. ಅದಕ್ಕೆ ರಾಮ ಮಂದಿರ ಇದರ ಹಿಂದಿನ ಹೋರಾಟದ ಕಥೆ 1528 ಕಟ್ಟ ಕಡೆಯ ದಾಳಿ, ರಾಮ ಮಂದಿರವನ್ನು ಧ್ವಂಸ ಮಾಡುವುದಕ್ಕೆ ನಡೆದ ಕಟ್ಟ ಕಡೆಯ ದಾಳಿ ಅದು. ಅದಕ್ಕಿಂತ ಮುಂಚೆನೂ ಅದರ ಮೇಲೆ ದಾಳಿಗಳಾಗಿದ್ವು. ಆದರೆ ರಾಮಭಕ್ತರು ಮತ್ತೆ ಮತ್ತೆ ಕಟ್ಟಿ ನಿಲ್ಸ್ಕೊತಾ ಇದ್ರು. ಈ ದೇಶದ ವಿಶೇಷತೆ ಅಂದರೆ, ಈ ದೇಶದ ಶ್ರದ್ಧಾ ಕೇಂದ್ರಗಳ ಮೇಲೆ ಯಾವಾಗ ಯಾವಾಗ ದಾಳಿಗಳಾದ್ವಲ್ಲ, ದಾಳಿಗಳನ್ನು ಮಾಡಲಾಯಿತು. ಕೆಲವು ಕಡೆಗಳಲ್ಲಿ ಬೇರೆ ಕಟ್ಟಡಗಳನ್ನು ಕಟ್ಟಿ ನಿಲ್ಲಿಸಿದ್ರು. ಅದ್ರ ಪಕ್ಕದಲ್ಲಿ ಇನ್ನೊಂದು ಕಟ್ಕತ್ತಿದ್ರು ನಮ್ಮವರು. ಹಿಂದಿನ ದಾಳಿಕೋರರು ಬೀಳಿಸಿ ಹೋಗಿರ್ತಿದ್ರಲ್ಲ, ಅದರದೇ ಕಂಬ ತಗೋತಿದ್ರು, ಇನ್ನೊಂದೇನೋ ಸಣ್ಣದು ಕಟ್ಕೋತಿದ್ರು, ಅಲ್ಲಿ ಪೂಜೆ ಮಾಡ್ತಿದ್ರು, ಮತ್ತೆ ಅದನ್ನು ಬಂದು ಬೀಳಿಸಿದ್ರೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಣ್ಣದು ಕಟ್ಕೋತಿದ್ರು. ಬಿಡಲಿಲ್ಲ ಜಾಗನ, ಬಿಡಲಿಲ್ಲ ಜಾಗ. ಆಯ್ತು, ನಾವು ಸೋತು ಹೋದ್ವಪ್ಪ, ಸರಿ ಈಗ ನೀವು ಪೂಜೆ ಮಾಡೋದೇನೆ ನಾವು ಪೂಜೆ ಮಾಡ್ಬೇಕಾ, ಆಯ್ತು ಬಿಡು ಅನ್ಲಿಲ್ಲ. ಆ ಕಾರಣಕ್ಕಾಗಿ ರಾಮಲಲ್ಲ ವಾಪಸ್ ಬಂದಿದ್ದನ್ನು ದೇಶ ಸಂಭ್ರಮಿಸ್ತಾ ಇರೋದು ಇವತ್ತು. ಆ ಕಾರಣಕ್ಕಾಗಿ ಸಂಭ್ರಮಿಸ್ತಾ ಇರೋದು. 1528ರಲ್ಲಿ ಬಾಬರ್ ಒಂದು ಆದೇಶ ಕೊಡ್ತಾನೆ ಮೀರ್ ಬಾಕಿಗೆ, ಹೋಗುವಲ್ಲಿ ಅಯೋಧ್ಯೆಯ ರಾಮ ಮಂದಿರವನ್ನು ಧ್ವಂಸ ಮಾಡಿ ಬಾ, ನನ್ನ ಪರಂಪರೆ ಎಷ್ಟು ಜನ ಧ್ವಂಸ ಮಾಡಿ ಬಂದರೂ ಅಲ್ಲಿರುವಂಥವ್ರು ಮತ್ತೆ ಮತ್ತೆ ಕಟ್ಕತ್ತಿದಾರಂತೆ, ಹೋಗು ಒಂದ್ಸಲ ಕೊನೆಯ ಸಲ ಧ್ವಂಸ ಮಾಡಿ ಬಾ ಅಂತ. ಮೀರ್ ಬಾಕಿ ಸೈನ್ಯ ತಗೊಂಡು ಬಂದ. ತುಂಬ ರೆಸಿಸ್ಟೆನ್ಸ್ ಬಂತು ಆತನಿಗೆ. ಜನ ತಮಗೆ ತಿಳಿದ ರೀತಿಯಲ್ಲಿ ಹೋರಾಡಿದ್ರು. ಮೊಹಮ್ಮದ್ ಘೋರಿ ಸೋಮನಾಥವನ್ನು ಧ್ವಂಸ ಮಾಡೋದ್ನಲ್ಲ, ಸೋಮನಾಥನ ಮೇಲೆ 17 ಸಲ ದಾಳಿ ನಡೆದಿತ್ತು. ಆತನ ಜೊತೆಗೆ ಬಂದ ಇತಿಹಾಸಕಾರರು ಹೇಳ್ತಾರೆ 50-50 ಸಾವಿರ ಜನ ಸಾಮಾನ್ಯ ರೈತರು ನಿಂತ್ಕೊಂಡಿರ್ತಿದ್ರಂತೆ ಸೋಮನಾಥದ ರಕ್ಷಣೆಗೆ. ಅವರ ಕೈಯಲ್ಲಿ ಕೊಡ್ಲಿ ಕುಡುಗೋಲು, ಕೃಷಿ ಕೆಲಸಕ್ಕೆ ಬಳಸುವ ಆಯುಧಗಳನ್ನು ಇಟ್ಕೊಂಡು ನಿಂತ್ಕೊಂಡಿರ್ತಿದ್ರಂತೆ. ಹಾಗೆ ಅಯೋಧ್ಯೆಯ ರಾಮ ಮಂದಿರವನ್ನು ರಕ್ಷಿಸೋದಕ್ಕೆ ಅಯೋಧ್ಯೆಯ ಪಕ್ಕದ ಸರಾಯ್ ರಾಸಿಯ ಗಜರಾಜ ಸಿಂಗನ ತುಕಡಿಯೂ ಸೇರಿದಂತೆ ಅನೇಕರು ಅನೇಕ ರೀತಿಯಲ್ಲಿ ಪ್ರಯತ್ನ ಪಟ್ಟರು. They had mite, ಸೈನ್ಯ ದೊಡ್ಡದಿತ್ತು, ಧ್ವಂಸ ಮಾಡಿದ್ರು. ಧ್ವಂಸ ಆದ ಮರುಕ್ಷಣದಿಂದ ಅದನ್ನು ಮರಳಿ ಪಡೆಯುವ ಪ್ರಯತ್ನಗಳ ಶುರುವಾದವು ಈ ದೇಶದಲ್ಲಿ. ಮರುಕ್ಷಣದಿಂದ 1530ರಿಂದ 1605 ನಿರಂತರ ಸಂಘರ್ಷಗಳು. ಇತಿಹಾಸ ಹೇಳೋದು ಮೀರ್ ಬಾಕಿ ಧ್ವಂಸ ಮಾಡ್ದ ಅದ್ರ ಮೇಲೆ ದೊಡ್ಡದು ಅನ್ನುವಂಥ ಮಸೀದಿನೇನು ಕಟ್ಟಿಸ್ಲಿಲ್ಲ ಅಂತ. ಇಲ್ಲಿ ಮುಸ್ಲಿಮರು ನಮಾಜ್ ಮಾಡ್ಕೊಳ್ಳಿ ಅಂತ ತಾತ್ಕಾಲಿಕವಾಗಿ ಏನೋ ಮಾಡಿಸೋದ. ಅಂತಿಮವಾಗಿ ಯಾವುದನ್ನು ಬಾಬರಿ ಮಸೀದಿ ಅಂತ ಕರೆಯಲಾಗುತ್ತೋ ಅದನ್ನು ಕಟ್ಟಿಸಿದ ಔರಂಗಜೇಬ, ಔರಂಗಜೇಬನ ಕಾಲದಲ್ಲಾಗಿತ್ತು. ಔರಂಗಜೇಬ ಈ ದೇಶದ ಆತ್ಮಕ್ಕೆ ಮಾಡಿದ ಘಾಸಿ ಇದೆಯಲ್ಲ, ಮರಿಬಾರ್ದು ಅದನ್ನು. 1605ರ ತನಕ 75 ವರ್ಷಗಳಲ್ಲಿ ನೂರಾರು ಸಂಘರ್ಷಗಳ ದಾಖಲಾದವು ಅಲ್ಲಿ, ನೂರಾರು ಸಂಘರ್ಷಗಳು.
ಆ ನಂತರ ಅಕ್ಬರನ ಅವಧಿಯಲ್ಲಿ ರಾಮ್ ಚಬೂತ್ರಾನು ಒಂದು ಕಟ್ಟೆ ಕಟ್ಟಿಕೊಳ್ಳೋದಕ್ಕೆ ಹಿಂದೂಗಳಿಗೆ ಅವಕಾಶ ಸಿಕ್ತು. ಒಂದು ಕಟ್ಟೆ ಕಟ್ಕೊಳ್ಳಿ ಅಲ್ಲಿ ಅಂತ ಕಟ್ಟೆ ಕಟ್ಕೊಂಡು ಅಲ್ಲಿ ವಿಗ್ರಹಗಳನ್ನು, ಮಸೀದಿಯ ದಿಕ್ಕಿಗೆ ವಿಗ್ರಹಗಳನ್ನಿಟ್ಟು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು. ಅಕ್ಬರನ ಕಾಲದಲ್ಲಾಯಿತು. 1658ರಿಂದ 1707 ಔರಂಗಜೇಬನ ಅವಧಿ. ಭಾರತ, ಭಾರತೀಯತೆ, ಭಾರತೀಯ ಸಂಸ್ಕೃತಿಗೆ ದೊಡ್ಡ ಏಟು ಬಿದ್ದಿದ್ದಂಥ ಅವಧಿ ಅದು. ಔರಂಗಜೇಬನಂಥ ಧರ್ಮಾಂಧ ಅವನಿಗಿಂತ ಮುಂಚೆ ಹುಟ್ಟಿರಲಿಲ್ಲ, ಆನಂತರ ಹುಟ್ಟಲಿಲ್ಲ, ಹುಟ್ಟೋದು ಬೇಡ ಅಂಥ ಧರ್ಮಾಂಧನೊಬ್ಬ ಇದ್ದ. ಅವನು ಒಡ ಹುಟ್ಟಿದ ತಮ್ಮನ್ನೇ ಬಿಡಲಿಲ್ಲ, ಹುಟ್ಟಿಸಿದ ತಂದೆಯನ್ನೂ ಬಿಡಲಿಲ್ಲ. ಅಂಥವನು ಇನ್ನೊಬ್ಬರ ಶ್ರದ್ಧಾ ಕೇಂದ್ರಗಳನ್ನು ಏನು ಬಿಡ್ತಾನೆ? ಅವನು ಅಲ್ಲಿ ದೊಡ್ಡದಾದಂಥ ಮಸೀದಿಯನ್ನು ಕಟ್ಟಿಸ್ದ. ಆಮೇಲೆ ರಾಮ ಮಂದಿರದ ಹೋರಾಟ. ರಾಮ ಯಾವ ಜಾತಿಯವರಿಗೆ ಶ್ರೇಷ್ಠ, ಯಾವ ಧರ್ಮದವರಿಗೆ ಶ್ರೇಷ್ಠ? ಈಗ ಸಂವಿಧಾನ ಏನೇನೋ ಲೆಕ್ಕಾಚಾರ ಹಾಕಿ ಹಿಂದೂಗಳು ಅಂದರೆ ಬೇರೆ, ಸಿಖ್ಖರು ಅಂದರೆ ಬೇರೆ, ಬೌದ್ಧರು ಅಂದರೆ ಬೇರೆ, ಜೈನರು ಅಂದರೆ ಬೇರೆ ಮಾಡಿಟ್ಟಿದೆ ಈಗ. ಆದರೆ ಆ ರೀತಿಯಲ್ಲಿ ವಿಭಾಗಿಸಲ್ಪಟ್ಟವರು ಎಲ್ಲರೂ ರಾಮ ಮಂದಿರಕ್ಕಾಗಿ ಹೋರಾಡಿದವರೇ. ರಾಮ ಮಂದಿರದ ಹೋರಾಟಕ್ಕೆ ಆದರೆ ವಿಭಾಗನೇ ಒಂದು ರೀತಿ, ಅದು ಬೇರೆ ಬಿಡಿ, ಚರ್ಚೆನೇ ಬೇರೆ ಅದು. ಇಲ್ಲಿ ಸಿಖ್ಖರ ಕೊಡುಗೆ ಏನು, ಜೈನರ ಕೊಡುಗೆ ಏನು, ಬೌದ್ಧರ ಕೊಡುಗೆ ಏನು ಚರ್ಚೆ ಮಾಡ್ತಾ ಹೋದ್ರೆ ಅದೇ ಅದೇ ಬೇರೆ. ಅಂದರೆ ಇದು ಹೊರಗಿನವ್ರಿಗೆ ಅರ್ಥ ಆಗೋದಿಲ್ಲ. ಇದು ಬೇರೆ ಬೇರೆ ಧರ್ಮಗಳು ಅಂಥೇಳಿ ಹಿಂದೂ, ಜೈನ, ಸಿಖ, ಬೌದ್ಧ ಮಾಡಿಟ್ರು. ಅವರೆಲ್ಲರೂ ಕೂಡ ಈ ರಾಮ ಮಂದಿರಕ್ಕಾಗಿ ಬಡಿದಾಡಿದರು. ಸಿಖ್ಖರ 10ನೇ ಧರ್ಮಗುರು ಗುರು ಗೋವಿಂದ್ ಸಿಂಗ್ ರಾಮ ಜನ್ಮಭೂಮಿಗಾಗಿ ಹೋರಾಡಿದ್ರು. 1853 ಮತ್ತೊಂದು ಸಂಘರ್ಷ ದಾಖಲಾಗತ್ತೆ ಅಯೋಧ್ಯೆಯಲ್ಲಿ, ಹಿಂದೂ ಮುಸ್ಲಿಂ ಸಂಘರ್ಷ. ಹನುಮಾನ್ ಗಡಿಯ ಮೇಲೆ ಮುಸ್ಲಿಮರ ದಾಳಿ ಮಾಡಿದಾಗ ಹಿಂದೂಗಳ ಬಾಬ್ರಿ ಮಸೀದಿ ಮೇಲೆ ಪ್ರತಿದಾಳಿ ಮಾಡ್ತಾರೆ. ಬ್ರಿಟಿಷ್ ಸರ್ಕಾರದ ಮುಂದೆ ರಾಮ ಜನ್ಮಭೂಮಿಯ ಮೇಲೆ ಹಕ್ಕು ಪ್ರತಿಪಾದನೆ ಆಗುತ್ತೆ 1853ರಲ್ಲಿ. ನೋಡಿ, ಕೋರ್ಟ್ ಬಂದಾಗ ಕೋರ್ಟಿಗೆ ಹೋದರು. ಕೋರ್ಟ್ ಬರೋದಕ್ಕಿಂತ ಮುಂಚೆ ಸೈನಿಕ ಶಕ್ತಿಯನ್ನು ಬಳಸೋದಕ್ಕೆ ಪ್ರಯತ್ನ ಪಟ್ಟರು. ದುಡ್ಡಿತ್ತು ವ್ಯಾಪಾರಿಗಳ ಹತ್ರ, ಚೌಕಾಸಿ ಮಾಡಿದರು, ಎಷ್ಟಕ್ಕೆ ಮಾರ್ತೀರಿ ಅದನ್ನ, ಮಾರಿಬಿಡಿ ನಮಗೆ ಅಂತ. ಆಗಿರಲಿಲ್ಲ. 1858 ಬಾಬಾ ಫಕೀರ್ ಸಿಂಗ್ ನೇತೃತ್ವದಲ್ಲಿ ಬಾಬ್ರಿ ಮಸೀದಿಯಲ್ಲಿ ಹೋಮ ಹವನಗಳ ನಡೆದವು. ದೇವರ ವಿಗ್ರಹ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದವರು ನಿಹಾಂಗ್ ಸಿಖ್ಖರು. ನಿಹಾಂಗ್ ಸಿಖ್ಖರು. ಸಿಖ್ಖರು ಹಿಂದೂಗಳಲ್ಲ, ಖಲಿಸ್ತಾನಿ ಹೋರಾಟ, ಸಾವಿರ ಚರ್ಚೆಗಳ ಮಧ್ಯದಲ್ಲಿ 28 ಜನ ನಿಹಾಂಗ್ ಸಿಖ್ಖರು ಬಂದು ಅಲ್ಲಿ ಪೂಜೆ ಪ್ರಾರ್ಥನೆ ಮಾಡ್ತಾರೆ.
ಅಯೋಧ್ಯೆಯ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾದ ಮೊದಲನೆಯ ಪ್ರಕರಣವೇ ಇದು. ಅಲ್ಲಿನ ಥಾಣೆದಾರ್ ಸ್ಟೇಷನ್ ಹೌಸ್ ಡೈರಿಲಿ ಬರೆದಿಡ್ತಾನೆ, 28 ನಿಹಾಂಗ್ ಸಿಖ್ರು ಮಸೀದಿ ಒಳಗೆ ಹೋಗಿ ಹೋಮ ಹವನ ಮಾಡಿ ಗೋಡೆಗಳ ಮೇಲೆ ಜೈ ಶ್ರೀರಾಮ್ ಅಂತ ಬರೆದಿದ್ದಾರೆ ಅಂತ. ಮಾರನೇ ದಿವಸ ಬಂದು ಮಸೀದಿಯ ಮುತುವಲ್ಲಿ ಕಂಪ್ಲೇಂಟ್ ಕೊಡೋದು, ಅಕ್ರಮ ಪ್ರವೇಶ 28 ನಿಹಾಂಗ್ ಸಿಖ್ಖರು ಮಾಡಿದ್ರು, ಮಸೀದಿಯೊಳಗೆ ಹೋಮ ಹವನ ಮಾಡಿಬಿಟ್ಟಿದ್ದಾರೆ, ಮಸೀದಿಯ ಗೋಡೆಗಳ ಮೇಲೆ ಜೈ ಶ್ರೀರಾಮ್ ಅಂತ ಬರೆದು ಹೋಗಿದ್ದಾರೆ ಅಂತ. ಆ ಕಂಪ್ಲೇಂಟ್ ಬರೆದ ನಂತರ ಆತ ಕೊನೆಯಲ್ಲಿ ಮುತವಲ್ಲಿ ಮಸ್ಜಿದ್ ಎ ಜನ್ಮಸ್ಥಾನ ಅಂತ ಬರೆದು ಸೈನ್ ಹಾಕಿರ್ತಾನೆ. ಮಸ್ಜಿದ್ ಎ ಜನ್ಮಸ್ಥಾನ, ಯಾರ ಜನ್ಮಸ್ಥಾನ? ಯಾರ ಜನ್ಮಸ್ಥಾನ ಅದು? ಈ 1853ರದ್ದು ಹೇಳಿದ್ನಲ್ಲ ನಾನು, ಹಿಂದೂ ಮುಸ್ಲಿಂ ಗಲಭೆ ಆಯಿತು. ಅದಾದ ಮೇಲೆ ಒಂದು ಸಲ ಗೋಹತ್ಯೆ ಆಗ್ಬಿಡುತ್ತೆ ಆ ಜಾಗದಲ್ಲಿ. ಗೋಹತ್ಯೆಯನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅಲ್ಲಿ ತನಕ ನಡೆಯದೇ ಇದ್ದಂಥ ಕೃತ್ಯ ಅದು. ಬಕ್ರೀದ್ ಸಂದರ್ಭದಲ್ಲಿ ಗೋವನ್ನು ಕೊಂದುಬಿಟ್ರು ಅಂತ. ಆಗ ಅಯೋಧ್ಯೆಯ ಸ್ಥಳೀಯರು ಒಳಗೆ ನುಗ್ಗಿ ದೊಡ್ಡ ಹಾನಿ ಮಾಡಿದ್ರು, ಮಸೀದಿಗೆ ದೊಡ್ಡ ಹಾನಿ ಮಾಡ್ತಾರೆ. ಅರ್ಧ ಗುಂಬಜ್ ಕೆಡವಿಬಿಟ್ರು. ಬ್ರಿಟಿಷ್ ಸರ್ಕಾರ ಇತ್ತು, ಕಂಪ್ಲೇಂಟ್ ಹೋಗುತ್ತೆ ಅವ್ರ ಹತ್ರ. ಬ್ರಿಟಿಷರು ಅದರಲ್ಲಿ ಭಾಗಿಯಾದ ಎಲ್ಲರನ್ನೂ ಎಳ್ಕೊಂಬರ್ತಾರೆ. ಎಳ್ಕೊಂಬಂದು ಮಸೀದಿಯ ರಿಪೇರಿಗೆ 84,000 ರೂಪಾಯಿ ಕೊಡಬೇಕು ಅಂತ ಆದೇಶ ಫರ್ಮಾನ್ ಹೊರಡಿಸ್ಬಿಡ್ತಾರೆ. 18ನೇ ಶತಮಾನದ ಕೊನೆಯ ಭಾಗದಲ್ಲಿ 84,000, ಯೋಚನೆ ಮಾಡಿ ನೀವು, 84,000 ಲೆಕ್ಕ ಹಾಕಿದಾಗ ಒಂದೊಂದು ಕುಟುಂಬಕ್ಕೂ 21 ರೂಪಾಯಿ ಬರುತ್ತದು. ಅಷ್ಟು ಜನ ಸೇರ್ಕೊಂಡು ಮಾಡಿರ್ತಾರೆ 21 ರೂಪಾಯಿ. ಆ 21 ರೂಪಾಯಿನೂ ದೊಡ್ಡ ಮೊತ್ತ. ಆವಾಗ ಜನ ಮನೆ ಮಠ ಮಾರ್ತಾರೆ, ಹಸು ಎಮ್ಮೆ ಮಾರ್ತಾರೆ, ದಂಡ ಕಟ್ಟಬೇಕಲ್ಲ ಅಂತ. ದಂಡ ಕಟ್ಟುವುದಕ್ಕಾಗದೇ ಇರೋರು ಸರಿ ಏನು ಶಿಕ್ಷೆ ಕೊಡ್ತೀರೋ ಕೊಡಿ ಅಂತ ಜೈಲಿಗೆ ಹೋಗ್ತಾರೆ. ಅಯೋಧ್ಯೆಯಲ್ಲಿ ಆ ಕುಟುಂಬಗಳು ಇನ್ನೂ ಇದ್ದಾವೆ. ಕೆಲವು ಶ್ರೀಮಂತ ಕುಟುಂಬಗಳು ಸಾಲ ಕೊಡ್ತಾರವರು, ನೀನು ದಂಡ ಕಟ್ಟು, ದಿವಾಳಿ ಆಗೋದು ನಮ್ಮ ಕುಟುಂಬಗಳ 84,000 ದಂಡದಿಂದ ಅಂತ ಹೇಳ್ತಾರೆ. ಬ್ರಿಟಿಷರ್ ದಂಡ ವಿಧಿಸಿದ್ದದು. ನಿಹಾಂಗ್ ಸಿಖ್ಖರಿಂದ ಹೋರಾಟ ನಡೀತು. 1859ರಲ್ಲಿ ಬ್ರಿಟಿಷ್ ಸರ್ಕಾರ ಆ ಜಾಗಕ್ಕೊಂದು ಬೇಲಿ ಹಾಕ್ಸತ್ತೆ. ಮಸೀದಿಯ ಒಳಭಾಗ ಮುಸ್ಲಿಮರಿಗೆ, ಹೊರಭಾಗ ಹಿಂದೂಗಳಿಗೆ ಅಂತ ಹೇಳುತ್ತೆ. 1885ರಲ್ಲಿ ಮಹಾಂತ ರಘುಬೀರ್ ದಾಸರಿಂದ ಫೈಜಾಬಾದ್ ಕೋರ್ಟಿಗೆ ಅರ್ಜಿ ಹೋಗುತ್ತೆ, ರಾಮ್ ಚಬೂತ್ರಾಗ ಮೇಲ್ಛಾವಣಿ ಹಾಕಬೇಕು ನಾವು ಅಂತ. ಭವ್ಯ ರಾಮ ಮಂದಿರ ಈಗ ನಿರ್ಮಾಣ ಆಗಿದೆ. ಆನ್ ಬಾನ್ ಶಾನ್ ಕೆ ಸಾಥ್ ರಾಮಲಲ್ಲಾ ಅಂದರ್ ಬೈಠೆ ಹೈ. ಮುಂಚೆ ಟೆಂಟ್ ಹಾಕಲಾಗಿತ್ತಲ್ಲ, ಟೆಂಟಿನ ಮೇಲಿನ ಬಟ್ಟೆ ಬದಲಾಯಿಸಬೇಕು ಅಂದರೂ ಕೋರ್ಟಿಗೆ ಹೋಗಬೇಕಾಗಿತ್ತು, ಕೋರ್ಟಿಗೆ ಹೋಗಬೇಕಾಗಿತ್ತು.
ರಾಮ ಮಂದಿರ ನಿರ್ಮಾಣ ಹೆಂಗಾಯಿತು ಅನ್ನೋದರ ಮಹತ್ವ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ನಾನು. 1934 ಮಾರ್ಚ್ 20ನೇ ತಾರೀಖು ಶಹಜಹಾನ್ಪುರದಲ್ಲಿ ಗೋಹತ್ಯೆ ಆಗುತ್ತೆ. ಇನ್ನೊಂದು ಬಾಬ್ರಿ ಮಸೀದಿ ಮೇಲೆ ಆಗ ದಾಳಿ ಆಗುತ್ತೆ, ಮತ್ತೊಂದು ಸಲ ಗುಮ್ಮಟ ಖಾನಿ ಆಗುತ್ತೆ. 1949 ಡಿಸೆಂಬರ್ 22 ಸ್ವಾತಂತ್ರ್ಯ ಬಂದಿತ್ತು ಭಾರತಕ್ಕೆ. 1947 ಇತ್ತಲ್ಲ, ಗೋಲ್ಡನ್ ಪೀರಿಯಡ್ ಆಗಿತ್ತು ಇದನ್ನು ಬಗೆಹರಿಸೋದಕ್ಕೆ. ಗೋಲ್ಡನ್ ಪೀರಿಯಡ್ ನೋಡಿ, ಇಲ್ಲಿ ಹಿಂದೂ ಮುಸ್ಲಿಂ ಶಬ್ದವನ್ನು ತರಬೇಕಾಗತ್ತೆ. ಮುಸ್ಲಿಮರಿಗಾಗಿ ಭಾರತವನ್ನು ಒಡೆದು 1/3, ಮೂರನೇ ಒಂದು ಭಾಗ ದೇಶವನ್ನೇ ಕೊಡಲಾಗಿದೆ. ಅಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ನಡೆದ ದೌರ್ಜನ್ಯದ ಪ್ರತೀಕಗಳಂತೆ ಇರುವಂಥ ಇಷ್ಟು ಜಾಗ ನಮಗೆ ಕೊಡಿ ಅಂತ ಕೇಳಿ ಬಿಡಬಹುದಾಗಿತ್ತು. ಇಚ್ಛಾಶಕ್ತಿ ಇದ್ದಿದ್ರೆ ಅವಾಗ ಬಗೆಹರಿತಿತ್ತದು. ಆ ಇಚ್ಛಾಶಕ್ತಿಯ ಒಂದು ಭಾಗವನ್ನು ಸರ್ದಾರ್ ವಲ್ಲಭಾಯಿ ಪಟೇಲರು ತೋರಿಸಿದ್ರು, ಸೋಮನಾಥದ ಮಂದಿರವನ್ನು ವಾಪಸ್ ಕಟ್ಕೊಳ್ಳೋಣ ಅಂತ. ಮಹಾತ್ಮ ಗಾಂಧಿ ಹೌದು ಮಾಡಬೇಕದನ್ನ ಅಂದರು. ಯಾಕೆ? ಅಲ್ಲಿ ಮಸೀದಿ ಇರಲಿಲ್ಲ, ಗೋರಿ ಒಡೆದಿದ್ದ ಹೋಗಿದ್ದ, ಅದರ ಮರು ನಿರ್ಮಾಣ ಆಯಿತು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಪ್ರಬಲ ವಿರೋಧದ ಮಧ್ಯೆಯೂ, ನೋಡಿ ಹೆಂಗೆ ವೈರುಧ್ಯಗಳು ಹೆಂಗಿರ್ತವೆ ಅಂತ. ಈಗ ನರೇಂದ್ರ ಮೋದಿ ಯಾರು ಇದನ್ನು ಉದ್ಘಾಟನೆ ಮಾಡೋದಕ್ಕೆ, ಇದನ್ನು ಲೋಕಾರ್ಪಣೆ ನರೇಂದ್ರ ಮೋದಿ ಕೈಯಲ್ಲಿ ಯಾಕೆ ಆಗಬೇಕು, ರಾಷ್ಟ್ರಪತಿಗಳನ್ನು ಯಾಕೆ ಕರೀಲಿಲ್ಲ ಅಂತ ಈಗ ಚರ್ಚೆ. ಆವಾಗ ಪ್ರಧಾನಮಂತ್ರಿ ನಾನು ಬರೋದಿಲ್ಲ ಅಂದರು, ರಾಷ್ಟ್ರಪತಿಗಳು ನಾನು ಹೋಗ್ತೀನಿ ಅಂದರೆ ಪ್ರಧಾನಮಂತ್ರಿಗಳು ಆವಾಗ ಪತ್ರ ಬರೆದ್ರು, ಹೋಗ ಕೂಡ್ದು ನೀವು ಯಾಕೆ ಹೋಗ್ತೀರ ಅದಕ್ಕೆ ಅಂತ. ಆವಾಗ ರಾಷ್ಟ್ರಪತಿಗಳಿಂದ ಆಗಿತ್ತು, ಪ್ರಧಾನಮಂತ್ರಿಗಳಿಗೆ ಹೋಗೋದಕ್ಕೆ ಮನಸ್ಸಿರಲಿಲ್ಲ. ಈಗ ಪ್ರಧಾನಮಂತ್ರಿಗಳಿಂದ ಆಗಿದೆ, ರಾಷ್ಟ್ರಪತಿಗಳನ್ನು ಯಾಕೆ ಕರೀಲಿಲ್ಲ ಅಂತ ಪ್ರಶ್ನೆಗಳಿದ್ದಾವೆ. ಹೀಗೆ ಸೋಮನಾಥದ ಲೋಕಾರ್ಪಣೆಗೂ ಅಯೋಧ್ಯೆಯ ರಾಮ ಮಂದಿರದ ಲೋಕಾರ್ಪಣೆಗೂ ಇರುವಂಥ ವೈರುಧ್ಯ. ಈಗ ಅಪೂರ್ಣ ಮಂದಿರವನ್ನು ಹೆಂಗೆ ಲೋಕಾರ್ಪಣೆ ಮಾಡ್ತೀರಿ ನೀವು ಅಂತ ಕೇಳ್ತಾ ಇದ್ದಾರೆ. ಆವಾಗ ಗರ್ಭಗುಡಿ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಅಷ್ಟೇ ಆಗಿತ್ತು. 1950ರಲ್ಲಿ ಕಾಮಗಾರಿ ಶುರುವಾಗುತ್ತೆ, ಭೂಮಿ ಪೂಜೆ ಆಗುತ್ತೆ. 1951 ಮೇ ತಿಂಗಳಲ್ಲಿ ಗರ್ಭಗುಡಿಯೊಂದನ್ನು ಮುಗಿಸಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿಬಿಡ್ತಾರೆ. ಅದಾದ ನಂತರ ಶಿಖರ ಮುಗಿಯೋದಕ್ಕೆ 14 ವರ್ಷ ಸಮಯ ತೆಗೆದುಕೊಳ್ಳುತ್ತೆ. 14 ವರ್ಷಗಳ ನಂತರ ಶಿಖರ ಆಗಿದ್ದು, 14 ವರ್ಷ ಆದ ಮೇಲೆ ಇರಲಿ. 1949ರಲ್ಲಿ 49 ಡಿಸೆಂಬರ್ 22 ಕೆ.ಕೆ. ನಾಯರ್ ಅಂತ DC ಇದ್ದರು. ಅಯೋಧ್ಯೆಯ ಜನ ಈಗಲೂ ತಂಪೊತ್ತಿನಲ್ಲಿ ನೆನೆಸ್ತಾರೆ ಅವ್ರನ್ನ, ಕೇರಳದವರು. ಅವರ ಹೆಂಡತಿ ಒಂದಷ್ಟು ಜನರನ್ನು ಕರ್ಕೊಂಡು ಹೋಗಿ ಮಸೀದಿ ಒಳಗೆ ಹೋಗಿ ಮೂರ್ತಿ ಇಟ್ಟುಬಿಡ್ತಾರೆ. ರಾಮಲಲ್ಲಾ ಪ್ರಕಟ್ ಹುವೆ ಅಂತ ಶುರುವಾಗ್ಬಿಡುತ್ತೆ. ರಾಮಲಲ್ಲಾ ಪ್ರಕಟ್ ಹುವೆ, ರಾಮಲಲ್ಲಾ ಪ್ರಕಟ್ ಹುವೆ ಅಂತ. ನೆಹರು ತನಕ ಹೋಗುತ್ತೆ ಸುದ್ದಿ, ಪ್ರಧಾನಮಂತ್ರಿ ಆವಾಗ. ಗೋವಿಂದ ವಲ್ಲಭ್ ಪಂತ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಹೋಮ್ ಮಿನಿಸ್ಟರ್ ಆವಾಗ.
ತಕ್ಷಣ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಿಗೆ ಪಂಡಿತ್ ಜವಾಹರ್ಲಾಲ್ ನೆಹರೂರಿಂದ ಆದೇಶ ಬರುತ್ತೆ, ಇಮ್ಮಿಡಿಯೇಟ್ ತೆಗಿಬೇಕು ಆ ಮೂರ್ತಿಗಳನ್ನು ಅಂತ. ಗೋವಿಂದ ವಲ್ಲಭ ಅಂತ ಏನು ಮಾಡ್ಬೇಕು? ಮುಖ್ಯಮಂತ್ರಿ DCಗೆ ಬರೀತಾರೆ, ಪ್ರಧಾನಮಂತ್ರಿಗಳು ಹೇಳ್ತಿದ್ದಾರೆ ತೆಗೆದು ಬಿಡಿ ಆ ಮೂರ್ತಿಗಳನ್ನು ಅಂತ. ಕೆ ಕೆ ನಾಯರ್ ಹೇಳ್ತಾರೆ ಬೆಂಕಿ ಹತ್ಕೊಂಡು ಉರಿದೋಗ್ಬಿಡುತ್ತೆ ಮೂರ್ತಿಗಳನ್ನು ತೆಗೆದ್ರೆ ಅಂತ. ಇವತ್ತಿನ ಈ ಜಡ್ಜ್ಮೆಂಟ್ ಬರೋದಕ್ಕೆ ಕೆ ಕೆ ನಾಯರ್ ತೆಗೆದುಕೊಂಡಂಥ ಡಿಪ್ಲೊಮೆಟಿಕ್ ಸ್ಟ್ಯಾಂಡ್ ಇತ್ತಲ್ಲ, ತೆಗಿಬೇಡಿ ಸಾರ್, ಬೆಂಕಿ ಹತ್ಕೊಂಡು ಉರಿದು ಬಿಡುತ್ತೆ ಅಯೋಧ್ಯೆಯಲ್ಲಿ, ಮೂರ್ತಿಗಳನ್ನು ತೆಗೆದು ಹೊರಗಿಡಿ ಅಂತ ಹೇಳಿದರೆ ಆ ಧೈರ್ಯ ಮಾಡುವ ವ್ಯಕ್ತಿ ಸುತ್ತಲ ಪ್ರದೇಶದಲ್ಲಿ ಯಾರೂ ಇಲ್ಲ ಅಂತ. ಕೊನೆಗೆ ನೆಹರು ಬಾಗಿಲಾಕ್ಬಿಡಿ, ಗೇಟ್ ಹಾಕಿ ಬಾಗಿಲಾಕಿ ಅಂತಾರೆ, ಬಾಗಿಲಾಕ್ಸ್ಬಿಡ್ತಾರೆ, ಒಂದು ಟೆಂಟ್ ಹಾಕಿ ಬಾಗಿಲಾಕ್ಸ್ಬಿಡ್ತಾರೆ. ಅದಾದ ಮೇಲೆ 1949 ಡಿಸೆಂಬರ್ 23 ಒಂದು FIR ಆಗುತ್ತೆ. ನೆನಪಿಟ್ಕೊಳ್ಳಿ, FIR ಮಸೀದಿ ಕಡೆಯಿಂದ ಆಗೋದೇ ಇಲ್ಲ, ಮಸೀದಿಯವ್ರು ಬಂದು ಕಂಪ್ಲೇಂಟೇ ಕೊಡೋದಿಲ್ಲ. ಅದಾದ ಮೇಲೆ ಅಲ್ಲಿ ಡೈಲಿ ನಮಾಜ್ ನಿಂತು ಹೋಗ್ಬಿಡ್ತು, ವೀಕ್ಲಿ ನಮಾಜ್ ನಡೀತಾ ಇತ್ತು. ಶುಕ್ರವಾರ ಬಂದು ಒಂದು ಬಾಗಿಲು ತೆಗೆದು ಒಂದು 2 ತಾಸು ಕ್ಲೀನೆಲ್ಲ ಮಾಡಿ ನಮಾಜ್ ಮಾಡ್ಕೊಂಡು ಹೋಗ್ತಾಯಿದ್ರು. 1950 ಜನವರಿ 6 ಮಹಂತ ರಘುಬೀರ್ ದಾಸ್ ಅರ್ಜಿ ಸಲ್ಲಿಸ್ತಾರೆ, ದಿನ ಪೂಜೆ ಮಾಡೋದಕ್ಕೆ ಅವಕಾಶ ಕೊಡಿ ನಮ್ಗೆ ರಾಮಲಲ್ಲಾಗೆ ಅಂತ. 1951 ಮಾರ್ಚ್ 3ನೇ ತಾರೀಕು ದಿನ ಪೂಜೆ ನಡಿಬೇಕು, ಮುಸ್ಲಿಮರದಕ್ಕೆ ಅಡ್ಡಿ ಮಾಡಬಾರ್ದು ಅಂತ ಕೋರ್ಟ್ನಿಂದ ಆದೇಶ ಬರುತ್ತೆ. 1959ರಲ್ಲಿ ನಿರ್ಮೋಹಿ ಅಖಾಡದವರು ಡಿಸ್ಟ್ರಿಕ್ಟ್ ಕೋರ್ಟಿಗೆ ಹೋಗ್ತಾರೆ, ಇಡೀ ಜಾಗವನ್ನು ನಮಗೆ ಕೊಡಬೇಕು ಅಂತ. 1961ರಲ್ಲಿ ಅದಕ್ಕೆ ಕೌಂಟರ್ ಅಪ್ಲಿಕೇಶನ್ ಫೈಲ್ ಆಗುತ್ತೆ. ಸುನ್ನಿ ವಕ್ಫ್ ಬೋರ್ಡ್ನಿಂದ ಫೈಜಾಬಾದ್ ಕೋರ್ಟ್ಗೆ ಮಸೀದಿ ಮತ್ತು ಸುತ್ತಲಿನ ಅಷ್ಟೂ ಜಾಗ ಸುನ್ನಿ ವಕ್ಫ್ ಬೋರ್ಡ್ಗೆ ಸೇರಿದ್ದು ಅಂತ ವಾದ ಮಂಡನೆ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.